ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕಟ್ ಮಾಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕೆಚ್ಚಲು ಕಟ್ ಮಾಡಿರೋ ಪಾಪ ಪಾಪಕ್ಕೆ ಈ ಸರ್ಕಾರ ಉಳಿಯುತ್ತೆ ಅಂತ ಅನ್ಸಲ್ಲ, ಗೋ ಹಂತಕರಿಗೆ ಸರ್ಕಾರ ಬೆಂಬಲ ನೀಡ್ತಾ ಇದೆ ಅಂತ ಕುಟುಕಿದ್ದಾರೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಒಂದು ರೀತಿಯ ಹಿಂದೂಗಳಿಗೆ ಅಲಕ್ಷ್ಯ ಮಾಡೋದ್ರ ಜೊತೆಗೆ ಗೋಹಂತಕರಿಗೆ ಬೆಂಬಲ ಕೊಡ್ತಾಯಿದ್ರು. ಅವರು ಗೋಹಂತಕರಿಗೆ ಬೆಂಬಲ ಕೊಡ್ತಾ ಇದ್ದದ್ದನ್ನು ಅವ್ರು ಗಮನಿಸ್ತಾ ಇದ್ದರು. ಅದಲ್ಲದೆ ಇತ್ತೀಚೆಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳು ಕೂಡ ಒಂದೊಂದು ಗೋಶಾಲೆ ಆರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಗೋಶಾಲೆ ಆರಂಭ ಆಗಿತ್ತು. ಆದರೆ ಇತ್ತೀಚಿನ ಕ್ಯಾಬಿನೆಟ್ನಲ್ಲಿ ಉಳಿದ ಯಾವುದೂ ಗೋಶಾಲೆಗಳನ್ನು ನಾವು ಮಾಡಲ್ಲ ಅನ್ನೋಂಥ ಮಾತನ್ನು ಕ್ಯಾಬಿನೆಟ್ ತೀರ್ಮಾನ ತಗೊಂಡಿದ್ದಂತೂ ತುಂಬ ದುಃಖದ ಸಂಗತಿ. ಇದು ಒಂದು ರೀತಿಯ ಗೂಂಡಾಗಿರಿ ಮಾಡೋಂಥ ಕೊಲೆಗಡಕರಿಗೆ, ಗೋಹಂತಕರಿಗೆ ಕುಮ್ಮಕ್ಕು ಸಿಕ್ತು. ರಾಜ್ಯ ಸರ್ಕಾರ ನಮ್ಮ ಜೊತೆಗಿದೆ, ಏನು ಬೇಕಾದ್ರೂ ಮಾಡ್ಬೋದು ಅಂತ. ಆ ದಿಕ್ಕಲ್ಲಿ ಬೆಂಗಳೂರಿನ ಚಾಮರಾಜಪೇಟೆಯ ಕರ್ಣ ಅನ್ನೋರ ಮನೆಯಲ್ಲಿ ಮೂರು ಗೋಮಾತೆಗಳ ಕೆಚ್ಚಲನ್ನ ಕಟ್ ಮಾಡಿದ್ರು. ಕತ್ತಿಯಿಂದ ಕಾಲಿಗೆಲ್ಲ ಹೊಡೆದಿದ್ದಾರೆ. ಇದೊಂದು ರಾಕ್ಷಸಿ ಕೃತ್ಯ. ಕೆಚ್ಚಲನ್ನ ಕಟ್ ಮಾಡೋದಾಗಲಿ, ಕಾಲಿಗೆ ಹೊಡೆಯೋದಾಗಲಿ, ಮೂಕಪ್ರಾಣಿಗೆ, ಗೋಮಾತೆಗೆ ಇಂಥ ರಾಕ್ಷಸಿ ಕೃತ್ಯವನ್ನು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅದನ್ನು ನಾವು ಕಂಡಿಲ್ಲ. ಕೊನೆಗೆ ರಾಜ್ಯ ಸರ್ಕಾರ ಯಾವನೊಬ್ಬನ ಹಿಡ್ಕೊಂಬಂದು ನಜರು ಅನ್ನೋನ್ನ ಇವನು ಕುಡುಕ ಕುಡಿದು ಹೊಡೆದಿದ್ದಾನೆ ಅನ್ನೋಂಥ ಮಾತನ್ನು ಪೊಲೀಸ್ನವ್ರ ಮುಖಾಂತರ ಹೇಳಿದ್ರು. ಅದಾದ ನಂತರ ಅವನು ಹುಚ್ಚ ಅಂತ ಹೇಳಿದ್ರು. ಪೊಲೀಸ್ ಇಲಾಖೆಯೂ ಕೂಡ ಗೋಮಾತೆಯ ವಿಚಾರದಲ್ಲೂ ಕೂಡ ಈ ರೀತಿ ಸರ್ಕಾರದ ಪಾದಕ್ಕೆ ಬಿದ್ದು ಅವ್ರು ಹೇಳಿಕೊಟ್ಟಿದ್ದನ್ನು ಹೇಳಂಥ ರೂಪ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಬಂತಲ್ಲ, ಇದು ನನಗೆ ಇನ್ನೂ ನೋವು.
ಸ್ವಾಭಿಮಾನ ಇಲ್ಲದೇನೆ ಗೋವಿನ ಕೆಚ್ಚಲನ್ನು ಕಟ್ ಮಾಡಿದಂಥ ಆ ಗೋವಿನ ರಾಕ್ಷಸೀಕೃತ್ಯ ಮಾಡಿದಂಥ ರಾಕ್ಷಸನ ಪರವಾಗಿ ಪೊಲೀಸ್ ಇಲಾಖೆ ತಲೆ ಬಗ್ತಲ್ಲ. ಸ್ವಾಭಿಮಾನವನ್ನು ಬಿಟ್ಟು ತಾಯಿ ಗೋಮಾತೆಗೂ ಕೂಡ ಅಪಮಾನ ಮಾಡಿ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹಿಂದೂಗಳಿಗೂ ಅಪಮಾನ ಮಾಡಿ, ಪೊಲೀಸ್ ಇಲಾಖೆ ತಮ್ಮದು ಯಾವುದೋ ಒಂದು ಪ್ರಮೋಷನ್ ನೋಡಿ ಅಥವಾ ಪೊಲೀಸ್ ಇಲಾಖೆ ತಮ್ಗೆ ಒಳ್ಳೇದಾಗಬೇಕು ಅನ್ನೋದು ಒಂದೇ ಕಾರಣಕ್ಕೆ ಇಷ್ಟು ಸುಳ್ಳನ್ನು ಹೇಳಿಸೋಂಥ ವ್ಯವಸ್ಥೆ ಆಗಿದೆಯಲ್ಲ, ಇದು ಪೊಲೀಸ್ ಇಲಾಖೆಗೆ ಅಪಮಾನ, ಕರ್ನಾಟಕ ರಾಜ್ಯಕ್ಕೆ ಅಪಮಾನ. ಆ ನಜರು ಕುಡುಕಾಗಿದ್ದರೆ, ಹುಚ್ಚ ಆಗಿದ್ದರೆ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗಿ ಆ ಕರ್ಣ ಅವ್ರ ಮನೆಯಲ್ಲಿ ಮೂರು ಮೂರು ಹಸುಗಳನ್ನು ಕೆಚ್ಚಲನ್ನು ಕಟ್ ಮಾಡೋಂಥ ಬುದ್ಧಿ ಎಲ್ಲಿಂದ ಬಂತವನಿಗೆ? ಅವನು ಕುಡಿದು ಹೋಗೋದಕ್ಕೆ ಬೆಳಿಗ್ಗೆನೇ ಕುಡಿದು ಹೋಗಿ ಯಾವ ಬಾರ ತೆಗೆದಿತ್ತು? ಇದ್ರ ಹಿಂದೆ ಯಾವುದೋ ದುಷ್ಕೃತ್ಯ ಇದೆ, ದೊಡ್ಡ ಒಂದು ರಾಷ್ಟ್ರದ್ರೋಹಿ ತಂಡವೇ ಇದೆ, ಇದ್ರಾಗ ಯಾವ ಅನುಮಾನನೂ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿಗಳೇ ಯಾರೇ ಸಂಬಂಧಪಟ್ಟವ್ರ ಬಗ್ಗೆ ನಾವು ಕಠಿಣ ಕ್ರಮ ತಗೋತೀವಿ, ಹಾಗೆ ಹೀಗೆ ಅನ್ನೋದನ್ನು ಮಾಮೂಲಿ ಡೈಲಾಗ್ ಹೊಡೆದಿದ್ದಾರೆ, ಸಿನಿಮಾದಲ್ಲಿ ನಾಟಕದಲ್ಲಿ ಕುಡಿಯೋ ಹೊಡೆಯುವಂಥ ಡೈಲಾಗ್. ಈ ಗೋವಿನ ಕೆಚ್ಚಲನ್ನು ಕಟ್ ಮಾಡಿ ಆ ಗೋವಿಗೆ ಕತ್ತಿಯಿಂದ ಕಾಲಿಗೆಲ್ಲ ಹೊಡೆದದ್ದು, ಈ ಪಾಪಕ್ಕೆ ಈ ರಾಜ್ಯ ಸರ್ಕಾರವೇ ಖಂಡಿತ ಉಳಿಯತ್ತೆ ಅಂತ ನಂಬಿಕೆ ನನಗಂತೂ ಇಲ್ಲ. ಈ ಗೋಮಾತೆಗಾಗಿರೋಂಥ ರಾಕ್ಷಸಿ ಕೃತ್ಯದ ನೋವನ್ನು.